ಐಸ್ ಕ್ರೀಮ್ ಚೆನ್ನಾಗಿತ್ತಲ್ವಾ?
ಹ್ಞೂ ಅಣ್ಣ.
ನಾಳೇನು ಕೊಡಿಸ್ತೀನಿ. ಅಯ್ಯೋ, ಅಮ್ಮ ಬರ್ತಿದ್ದಾರೆ.
ಅಯ್ಯೋ, ಅಮ್ಮ ಬರ್ತಿದ್ದಾರೆ.
ನಾನು ಐಸ್ ಕ್ರೀಮ್ ಕೊಡ್ಸಿದ್ದಲ್ವಲ್ಲ, ಪ್ಲೀಸ್.
ಆಯ್ತಾಯ್ತು.
ಇಷ್ಟು ಬೇಗ ಎಲ್ಲಿ ಹೋದ್ರು? ಇಲ್ಲೇ ಇದ್ರಲ್ಲ. ನಿಂದ್ರ ನಾನು ಬಾ.
ಪಾಪ ನೋಡಲಿ, ನಮ್ಮನ್ನೇ ಹುಡುಕ್ತಿದ್ದಾರೆ. ನಮ್ಮನ್ನ ನೋಡ್ಬಿಟ್ಟು ಆ ಕಡೆ ಹೋಗೋದು, ಈ ಕಡೆ ಬಂದಿದ್ದಾರೆ. ಬಾ, ಅವನ ಹತ್ರ ಹೋಗೋಣ.
ಹಾ, ಅಲ್ಲ ಕಣ್ರ, ನಾನು ಅಲ್ಲಿ ನೋಡಿದಾಗ ಅಲ್ಲೇ ನಿಂತಿದ್ರಿ, ಇವಾಗ ಈ ಕಡೆಯಿಂದ ಬರ್ತಿದ್ದೀರಾ? ಏನದು ತಿಂತಾ ಇರೋದು? ತೋರ್ಸು ಬಾಯಿ. ಮೊದ್ಲೇ ನಿನಗ್ ಶೀತ ಆಗಿದೆ, ಇನ್ನು ಏನೇನಾದ್ರೂ ತಿಂದು ಕೆಮ್ಮು ನೆಗಡಿ ಜಾಸ್ತಿ ಆದ್ರೆ.
ಏನಿಲ್ಲ ಅಮ್ಮ, ನೋಡು. ಆ ನಾನು ಚಾಕ್ಲೇಟ್ ತಿಂದೆ, ಇವ್ರಿಗೂ ಅದನ್ನೇ ಕಟ್ಟೆ, ಅದನ್ನೇ ತಿಂತಿದ್ದಾನೆ ಅಷ್ಟೇ. ಏಯ್, ಅಮ್ಮಂಗ್ ಬೈ ತೋರ್ಸೆ.
ಅಮ್ಮ, ನಿಜ ಹೇಳ ಸುಳ್ಳು ಹೇಳ, ಬಾಯೇನೋ ಓಪನ್ ಮಾಡ್ತೀನಿ, ಅಕಸ್ಮಾತ್ ಏನಾದ್ರೂ ಇದ್ರೆ ಬೈಬೇಡ. ಅಣ್ಣ, ಓಪನ್ ಮಾಡ್ಲಾ?
ಹ್ಮ್
ಆ ಬೇಡವಾ, ಹೇಳೇ ಇಲ್ಲ. ಹು ಹು ಹು.
ನಾಲ್ಗೆ ಊದ್ಕೊಂಡಿರೋ ತರ ಇದೆ. ಎಲ್ಲಿ?
Stop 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 stop. ಏನಕ್ಕ ಇದು? ಸೇಡಿ ತರ ಈ ತರ ಎನ್ಕ್ವೈರಿ ಮಾಡ್ತಿದ್ದೀರಲ್ಲ. ಪಾಪ ಮಕ್ಳೆಲ್ಲ ತಿಂದಿರ್ತಾರೆ, ಅದಕ್ಕೆ ಎಷ್ಟೊಂದು ಟಾರ್ಚರ್ ಕೊಡೋದಾ? ಏ ಸಾಕ್, ಮುಚ್ಚೆ ಬಾಯ್. ಮೊಸೆ ತರ ಇಷ್ಟು ತಗ್ಲು, ಮುಚ್ಚೆ ಬಾಯ್ನ. ಇನ್ನೇನಕ್ಕ ಎಲ್ಗೋಗಿದ್ರೆ ಇಷ್ಟು ದಿವಸ ಕಾಣ್ತಾ ಇಲ್ವಲ್ಲ?
ವಿದ್ಯಾ ಬಚಾವಾದ್ವಿ, thanks ಕಣೆ. ನೀವು ಬಂದೇ ಹೋದ್ರೆ ನಮ್ ಕತೆ ಗೋವಿಂದ. ಅಮ್ಮ ನಾಲ್ಗೆ ಉಳ್ಕೊಂಡಿದೆ ಅಂದ್ರಲ್ಲ, ಐಸ್ ಕ್ರೀಮ್ ತಿಂದ್ರೆ ನಾಲ್ಗೆ ಇಷ್ಟು ದಪ್ಪ ಆಗುತ್ತೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ನಾವಿರೋದೇ ಅದಕ್ಕೆ ಅಲ್ವಾ? ನಿಮ್ ವಯಸ್ಸಲ್ಲೂ ನಾವು ಈ ತರ ಕೆಲಸ ಮಾಡಿರ್ತೀವಿ ಅಲ್ವಾ ಅಕ್ಕ?
ಅಲ್ಲ, ಈ ಚಿಕ್ಕ ವಯಸ್ಸಲ್ಲಿ ತಪ್ಪು ಮಾಡೋದು ಅಂದ್ರೆ ಏನು ಗೊತ್ತಾಗ್ಲಿಲ್ವಲ್ಲ ನನ್ಗೆ. ನೋಡು, ಇವಳಿಗೆ ಒಂದ್ ವಾರದಿಂದ ನೆಗಡಿ ಕಮ್ಮಿ ಆಗಿಲ್ಲ, ಏನಾದ್ರೂ ಒಂದು ತಿಂತಾನೆ ಇರ್ತಾಳೆ. ಇವತ್ ಸಿಕ್ಬಿದ್ಲು ನೋಡು. ಇದು ಮಕ್ಕಳ ಆರೋಗ್ಯದ ವಿಷಯ, ನೀನ್ ಮಧ್ಯಕ್ ಬರ್ಬೇಡ. ಏಯ್, ಎಲ್ಲಿ ಬಾಯಿ ಓಪನ್ ಮಾಡು.
ಈ ಇಷ್ಟೊಂದು ಬಾಯಿ ತೆಗಿಬೇಡ, ಸೊನ್ನೆ ಹೋದ್ರೆ ಕಷ್ಟ.
ಏಯ್, ನಾಲ್ಗೆ ತಣ್ಣಗಿದೆ, ಐಸ್ ಕ್ರೀಮ್ ತಿಂದಿದ್ಯಾ?
ಅಯ್ಯೋ ಬಿಡ್ತಾನೆ ಅಕ್ಕ, ನಾಲ್ಗೆ ತಣ್ಣಗಿದ್ದ ತಕ್ಷಣ ಐಸ್ ಕ್ರೀಮ್ ತಿಂದಿದ್ದಾರೆ ಅಂತನಾ? ನೋಡಿ ನನ್ನ ನಾಲ್ಗೆನ ಹ್ಮ್ ತಣ್ಣಗಿದೆ, ಕೋಲ್ಡ್ ವೆದರ್ ಅಲ್ವಾ ಅದಕ್ಕೆ ಅಕ್ಕ.
ಏಯ್, ನಿಜ ಹೇಳು, ಐಸ್ ಕ್ರೀಮ್ ತಿಂದಿದ್ಯಾ?
ಇಲ್ಲ ಅಮ್ಮ, ನಾನ್ ತಿಂದಿಲ್ಲ.
ನಿಜ ಹೇಳು, ನೀನು ಐಸ್ ಕ್ರೀಮ್ ಕೊಡಿಸ್ತೀಯ ಅವಳಿಗೆ?
ಇಲ್ಲ.
ನೋಡಿ, ಇಬ್ರಿಗೂ ಹೇಳ್ತಿದ್ದೀನಿ, ಕೋಲ್ಡ್ ವೆದರ್ ಮುಗಿಯೋವರೆಗೂ ತಣ್ಣಗಿರೋದೇನು ತಿನ್ಬಾರ್ದು, ಗೊತ್ತಾಯ್ತಾ? ನಡೀರಿ ಮನೆಗೆ.
ಅರ್ಜುನ್, ಏ ಅರ್ಜುನ್ ಬಾರೋ. ಅರ್ಜುನ್,
ಹಾಯ್, ಹೇಗಿದ್ಯಾ? ಒಂದು ವರ್ಷ ಆಯ್ತು ನೀನು ನೋಡಿ. ಮೊದ್ಲಿಗಿಂತ ಈಗ ಸ್ವಲ್ಪ ಚೆನ್ನಾಗಿದ್ಯಾ? ಏನ್ ಹಾಸ್ಟೆಲ್ ಊಟ ಜೋರಾ?
ಹ್ಮ್ ಫಸ್ಟ್ ಟೈಮ್ ಅಷ್ಟ್ ಚೆನ್ನಾಗಿರೋ ಹಾಸ್ಟೆಲ್ ಸಿಕ್ಕಿರೋದು ಕಣೋ. ಆ ಹಾಸ್ಟೆಲ್ಗೆ ಸ್ಪಾನ್ಸರ್ ಮಾಡ್ತಾರಂತೆ. ಅಲ್ಲಿ ದಿನ ಪನ್ನೀರು, ತುಪ್ಪ, ಹಾಲು, ಮೊಸರು ಕೊಡ್ತಾರೆ. ಆದ್ರೆ ನಾನ್ ವೆಜ್ ಬಿಟ್ಟು.
ಹಾಗಾದ್ರೆ ನನ್ ಸೆಟ್ ಆಗಲ್ಲಪ್ಪ. ದಿನಾ ನಾನ್ ವೆಜ್ ತಿನ್ನೋದ್ ಕಣ ನಾನು. ದಿನಾ ತರಕಾರಿ ಯಾರು ತಿಂತಾರೆ?
ಹಾಗಾಗಿನೇ ಅಲ್ಲಿ ಕಾಂಪಿಟೇಷನ್ ಇಲ್ಲ ಕಣೋ. ಅಲ್ಲ ಕಣೋ, ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಎಲ್ಲ ನಾನ್ ವೆಜ್ ಆಗಿದ್ದಾರೆ. ತೂ, ಆ ಸತ್ತಿರೋ ಪ್ರಾಣಿಗಳನ್ನ ಅದ್ ಹೇಗ್ ತಿಂತಾರೋ.
ಏನಿಲ್ಲ ಕಣು, ಚೆನ್ನಾಗಿ ತೊಳ್ದು ಉಪ್ಪು ಖಾರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡೋದಷ್ಟೇ. ಒಂದ್ಸಲ ತಿನ್ನೋದು, ನೆಕ್ಸ್ಟ್ ಕಟ್ ಮಾಡಿಟ್ರೆ ಹಾಸ್ಟೆಲಲ್ಲಿ ಒಂದು ನಾನು ಇರಲ್ಲ.
ಅಮ್ಮ, ಮನೆ ಮುಚ್ಚಿ ಯಾಕೆ ತಿಳ್ಕೊತಿದ್ಯಾ? ಈ ಕೆಲಸ ಮನೆಯಲ್ಲೇ ಮಾಡ್ಬೋದಿತ್ತಲ್ಲ, ನಡಿ ಮನೆಗೆ ಹೋಗೋಣ.
ಅಯ್ಯೋ, ಮನೇಲಿದ್ರೆ ಬರೀ ಕೆಲ್ಸ ಕೆಲ್ಸ ಕೆಲ್ಸ. ಪಾತ್ರೆ ತೊಳಿ, ಅಡ್ಗೆ ಮಾಡು, ಪಾತ್ರೆ ತೊಳಿ, ಒರ್ಸಿಡು, ಪಾತ್ರೆ ತೊಳಿ, ಜೋಡ್ಸಿಡು. ನನಗೂ ಕೆಲ್ಸ ಮಾಡಿ ಮಾಡಿ ಬೋರ್ ಆಗೋಗಿದೆ. ಹೋಗಿ ಆಟ ಆಡ್ಕೊಳ್ಳಿ.
ಆ ಮನೆ ಕೆಲಸ ಇಷ್ಟು ಬೇಗ ಬೋರಾಗೋಯ್ತಾ ಅಮ್ಮ? ಮತ್ತೆ ಅಜ್ಜಿ ಅವತ್ತಿಂದ ಮಾಡ್ತಾನೆ ಇದ್ದಾರೆ, ಅವ್ರಿಗೆ ಬೋರಾಗಲ್ವಾ? ಸ್ಕೂಲ್ಗೆ ಹೋಗೋದ್ ಬದಲು ಪಾತ್ರೆ ತೊಳೆಯೋದೇ ಬೆಟರ್ ಅಲ್ವಾ? ಹ್ಞೂ ಅಲ್ವೇನೆ?
ಅಮ್ಮ, ಪಾತ್ರೆ ತೊಳೆಯೋದು ಈಸಿ. ಮಾಮ, ಬಟ್ಟೆ ತೊಳೆಯೋದು ಇನ್ನೂ ಈಸಿ. ಅಮ್ಮ, ಕಸ ಗುಡಿಸೋದು ಇನ್ನೂ ಈಸಿ. ಅಮ್ಮ, ಅದೆಲ್ಲ ಒಂದು ಕೆಲಸನ? ಕಮಾನ್.
ಅಯ್ಯೋ, ಇಬ್ರು ಸ್ವಲ್ಪ ಸುಮ್ನೆ ಇರ್ತೀರಾ? ರೀಲ್ಸ್ ನೋಡೋಣ ಅಂದ್ರೆ ನಿಮ್ದೊಂದ್ ಕಾಟ.
ನಮ್ದು ಕಟನ ಬೇರೆ ಮಾಡ್ಕೊ ಬರ್ದೈತಿತ್ತು ಅಲ್ವೇನ? ಅತ್ತೆ ಮತ್ತೆ ಒಬ್ಳೆ ರೀಲ್ಸ್ ನೋಡ್ಕೊಂಡು ನೋಡ್ಕೊಂಡು ಖುಷಿಯಾಗಿರ್ಬೋದಿತ್ತು.
ಹೇ, ಬೇಕಿತ್ತ ನನ್ಗೆ?
ನಾನೀಗ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬಿಡಿ. ಅದೇನೋ ನಾನ್ ವೆಜ್ ನಾನ್ ವೆಜ್ ಅಂತೀರಲ್ಲ, ಅದು ಹೇಗಿರುತ್ತೆ? ರುಚಿ ರುಚಿಯಾಗಿ ತರಕಾರಿ ತರ ಇರುತ್ತಾ ಇಲ್ಲ ಗಮ್ ತರ ಇರುತ್ತಾ?
ಏ, ಆಲೂಗಡ್ಡೆ ತಿಂತಲ್ವೇನೋ, ಅದ್ರ ಅಪ್ಪನ್ ತರ ಇರುತ್ತೆ, ಗಟ್ಟಿ ಇರುತ್ತೆ, ಒಳ್ಳೆ ಸ್ಮೆಲ್ ಇರುತ್ತೆ. ನೀನು ಸ್ವಲ್ಪ ತಿಂತೇನೋ? ನೆಕ್ಸ್ಟ್ ಟೈಮ್ ತಗೋಬರ್ತೀವಿ.
ಏ, ಬೇಡ ಬೇಡ.
ಈ ಮೊಟ್ಟೆನಾದ್ರೂ ತಿನ್ನು, ಸ್ಟ್ರಾಂಗ್ ಆಗಿರ್ತೀಯ. ದಿನ ಒಂದೊಂದು ಮೊಟ್ಟೆ ತಿಂದ್ರೆ ಮೊಟ್ಟೆ ತರ ಹೊಲಿತಾ ಇರ್ತೀಯ. ನನ್ನ ಮೊಟ್ಟೆ ತಿಂದು ಹೇಗಿರ್ತೀನಿ ಅಂತ.
ಅಯ್ಯಯ್ಯೋ, ಬೇಡ ಬೇಡ, ನನಗೆ ಈಗ ಇರೋ ಕಲರೇ ಸಾಕು. ಅದ್ ಯಾಕೆ ಕೇಳ್ದೆ ಅಂದ್ರೆ, ಸಂಡೆ ಬಂತು ಅಂದ್ರೆ ಎಲ್ರು ನಾನ್ ವೆಜ್ ಬೇಕು ನಾನ್ ವೆಜ್ ಬೇಕು ಅಂತ ಸಾಯ್ತಾರೆ ಅಂತ ತಿಳ್ಕೊಬೇಕಿತ್ತು. ಪನ್ನೀರ್ ಫ್ರೈ ಅಂತೂ ವಾವ್, ಏನು ಬೇಡ ಅನ್ಸುತ್ತೆ. ಮತ್ತೆ ಮಶ್ರೂಮು ಗೊತ್ತಾ, ಅದು ಎಷ್ಟ್ ಚೆನ್ನಾಗಿರುತ್ತೆ. ನಾನ್ ವೆಜ್ ಹತ್ರ ಮುಂದೆ ಟುಸ್ಸು.
ಏ, ನಂಗೆ ಯಾಕೋ ನಾನ್ ವೆಜ್ ನಾನ್ ವೆಜ್ ಅಂದಿ ಅಂದಿ ಕಬಾಬ್ ತಿನ್ಬೇಕು ಅನ್ಸ್ತಿದೆ. ಬರ್ತೀನಿ, ಏ ಬರ್ತೀನೋ?
ಈ ನಂಗೂ ತಿನ್ಬೇಕು ಅನ್ನಿಸ್ತಾ ಇದೆ, ಬಾ.
ಬಾ.
ನಾನ್ ವೆಜ್ ಅಂದ್ರೆ ಇಷ್ಟೊಂದ್ ತಾತ್ಸಾರನಾ? ಹ್ಮ್.